ಒಂದೇ ಕಡೆ ಮಲ್ಕೊಳ್ಳೋದು,
ಲೈನಾಗಿ.
ಲೈನಾಗೂ ಇಲ್ಲ, ಯಾರ ಮೇಲೆ ಯಾರು ಮಲಗಿದ್ರು ಇದು ಸುಮ್ಮನೆ ಕಾಲ್ಗೀಲ್ ಹಾಕೊಂಡು ಅಡ್ಡ ದಿಡ್ಡಿ ಮಲ್ಕೊಂಡ್ರೆ. ಯಾವುದೋ ಒಂದು ಸಿನಿಮಾ ತುಂಬ ಚೆನ್ನಾಗಾಗಿದೆ, ಅದ್ರ ಬಗ್ಗೆ ನಾನು ಯಾರಿಗಾರ ಹೇಳ್ಕೋಬೇಕು, ಯಾರಿಗೆ ಹೇಳ್ಕೊಂಡು? ಕನ್ನಡ ಸಿನಿಮಾಗೆ ಜನ ಬರಲ್ಲ, ಜನ ಬರಲ್ಲ, ಜನ ಬರಲ್ಲ, ಸುಳ್ಳು.
ನಿಜ,
ಒಳ್ಳೆ ಸಿನಿಮಾಗೆ ಜನ ಬಂದೇ ಬರ್ತಾರೆ.
ಬಂದೇ ಬರ್ತಾರೆ.
ಅಪ್ಪು ಅವರು ನನಗೆ ಭಾರ ಆಗ್ತಿತ್ತು ಅಂತ ನನ್ನ ಇರುಮುಡಿನೂ ಅವ್ರು ಹೊತ್ಕೊಂಡು ನನ್ನ ಕೈ ಹಿಡ್ಕೊಂಡು ಶಬರಿಮಲೆ ಹತ್ತಿದ್ರು. ಒಂದ್ಸಲ ಕಾಲು ಹೊತ್ತವ್ರು ನನಗೆ, ಒಂದ್ಸಲ ರಾಂಗ್ ಟೈಮ್ ನೆನಪಾಗ್ಬಿಡ್ತಾರೆ.
ನಾ ಕಂಡ ಅಪ್ಪು ಪವರ್ಡ್ ಬೈ ನಂದಿನಿ ಹಾಗೂ ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್.
ಪೂರ್ತಿ ಎಪಿಸೋಡ್ ನೋಡಲು ಡೌನ್ಲೋಡ್ ಮಾಡಿ P R K app Google Play Store ಹಾಗೂ ಆಪ್ ಸ್ಟೋರ್ನಲ್ಲಿ ಲಭ್ಯ.